ಹಾಯ್ ಹಲೋ ಫ್ರೆಂಡ್ಸ್, ನಮ್ಮ Crazy Cartoon Comedy YouTube ಚಾನಲ್ಗೆ ನಿಮ್ಗೆ ಸ್ವಾಗತ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಕತ್ತಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ. ಫಸ್ಟ್ ಟೈಮ್ ಏನಾದರೂ ನಮ್ಮ ವಿಡಿಯೋಗಳನ್ನು ನೀವು ನೋಡಕತ್ತಿದ್ರಿ ಅಂತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಆ, ಬರ್ರಿ ನಗೋಣ, ನಗ್ತಾ ಇರೋಣ. ಆ, ನೋಡಿಲ್ಲ ಚಂದ್ರ, ಹಾಂ ರೀ ಅತ್ತೀರ ಹೇಳ್ರಿ. ಆ, ನೀನು ಯಾವ ಕೆಲ್ಸಕ್ಕೆ ಹೋಗಿರ್ತೀಯಲ್ಲ, ಆ, ಆ ಕೆಲಸ ಮುಗಿಸ್ಕೊಂಡು ಆ, ಬಂದ್ಬಿಡು. ಮತ್ತು ಅವ್ರು ಇವ್ರು ಮಾತಾಡಿಸಿದ್ರು ಅಂತ ಹೇಳಿ ಅಲ್ಲೇ ಮಾತಾಡ್ಕೊಂತ ನಿಲ್ಲಕ್ಕೆ ಹೋಗ್ಬೇಡ. ಆ, ಅಕ್ಕಪಕ್ಕದವ್ರ ಮನೆಯವರು ಹಂಗೆ ಏನಾರ ಹೇಳ್ತಿರ್ತಾರ, ಅದಕ್ಕೆಲ್ಲ ಕಿವಿ ಕೊಡಕ್ಕೆ ಹೋಗ್ಬೇಡ. ಮತ್ತು ನೀನು ಈ ಹೊಸ್ದಾಗಿ ಬಂದಿಯಲ್ಲ, ನಿನಗೆ ಯಾರು ಚಲೋ ಯಾರು ಕೆಟ್ಟ ಅಂತ ಹೇಳಿ ಗೊತ್ತಾಗಂಗಿಲ್ಲ. ಆ, ಸ್ವಲ್ಪ ಇದು ಲಕ್ಷ್ಯಕ್ಕಿರ್ಲೇವ, ಹೋಗಿ ಜಲ್ದಿನ ಬಾ. ಹ್ಞೂ ರೀ ಅತ್ತೀರ. ಆ, ಇದೇ ನಮ್ಮಲಕ್ಕ ಇಲ್ಲಿ ನಿಂತ್ಕೊಂಡಿದ್ದಿ? ಏ ಇವ ಮೊನ್ನೆ ಒಂದಿವ್ಸ ಹೆಸರು ಬೇಳೆ ಹೇಳಿದ್ನೆ, ಆ, ಹೋಗಿ ಇಸ್ಕೊಂಬಂದ್ರಾತಂತ ಹೇಳಿ ಗಿರ್ಜಕ್ಕನ ಮನೆ ಕಡೆ ಹೊಂಟಿದ್ದೆ ನೋಡು. ಎದುರಿಗೆ parakka ನ ಸೊಸಿ ಚಂದ್ರಕಲಾ ಸಿಕ್ಲ, ಮಾತಾಡ್ಸಿದ್ರಾತಂತ ಹೇಳಿ ನಿಂತಿದ್ದೆ. ಹಾ, ಈಕಿನ parakka ನ ಸೊಸಿ ಆ, ನೋಡಾಕ ಚಂದದಾಳ ಬಿಡವ, ಮೂಗು ಸೀದಗೈತಿ, ಎತ್ತರಗ ತೆಳ್ಳಗ ಬೆಳ್ಳಗ ಚಂದದಾಳ. ಆ, ಹೇಳ್ ಮಾಡಿಸ್ದಂಗೈತಿ ನೋಡು ಜೋಡಿ. ಮತ್ತ ಮೈ ತುಂಬ ಬಂಗಾರನ ಹೊಕ್ಕಂಡಾಳ, ಮಂತಂದಿಂದನೂ ಚಲೋ ಇರ್ಬೇಕನಲ್ಲ. ಏನನವ ಯವ್ವ, ಆ, parakka ನೋಡಿದ್ರ ತಾನ ಮಾಡಿ ಹಾಕಿನಿ ಅಂತ ಹೇಳ್ಯಾಳ. ಈಕಿನ್ ಕೇಳಿದ್ರೆ ಗೊತ್ತಾಕತ್ತಲ್ಲ. ತಡಿ ತಡಿ, ಒಂದ್ ಸ್ವಲ್ಪ ಮಾತಾಡ್ಸನ, ನಿಜಾಂಶ ಏನಂತ ಹೇಳಿ ಹೊರಗೆ ಬರ್ತತಿ. ಅಲ್ಲ ಚಂದ್ರಕಲಾ, ಆ, ಇಂಥ ಬಿಸ್ಲಾಗ ನಿಮ್ಮತ್ತಿ ಕೊಡ ಕೊಟ್ಟ ನೀರ್ ತರಾಕ ನೀನ್ ಕಳ್ಸ್ಯಾಳಲ್ಲ, ಆ, ಆಕಿನ ಬರಬಾರ್ದನ? ನೀನ್ ಬ್ಯಾರೆ ಊರಿಗೆ ಹೊಸಗಳು, ಆ, ಇಂಥ ಬಿಸ್ಲಾಗ ಏನ್ ಕೊಡ ಹೊತ್ಕೊಂಡು ಹೊಕ್ಕೇನವ ಯವ್ವ? ತವ್ರ ಮನ್ಯಾಗ ಬ್ಯಾರೆ ಹಿಂಗ ನೀರ್ ಗೀರ್ ಹೊತ್ತ ತಂದಿ ಏನಿಲ್ಲ. ಆ, ನೋಡಾಕ ಮಂತಂದಿಂದ ಆ, ಚಲೋನ ಅದಿರಿ ಅನ್ಸತ್ತೆ. ಆ, ಏನ್ ಮಾಡ್ತಿದ್ರ ನಿಮ್ಮಪ್ಪಾರ ಚಂದ್ರ? ಅಯ್ಯಯ್ಯೋ, ನಮ್ಮತ್ತಿ ನೋಡಿದ್ರು ಯಾರ ಜೊತೆಗೂ ಮಾತಾಡ್ಕೊಂತ ನಿಲ್ಬೇಡ ಅಂತಂದಾಳ. ವಾ, ಇವ್ರ ಜೊತೆ ಮಾತಾಡ್ಲಾರ್ದಂಗೆ ಹೋದ್ರೆ ಇವ್ರು ಏನ್ ತಿಳ್ಕೊಂತಾರ ಏನ? ಇವ್ರ ಜೊತೆ ಮಾತಾಡುವಾಗ ನಮ್ಮ ಅತ್ತಿ ಬಂದ್ರ ಮನ್ಯಾಗ ಏನೈತೇನವ ಯವ್ವ, ವಾ ಏನ್ ಮಾಡ್ಲೀಗ? ನಮ್ಮಪ್ಪಾರ ಜಡ್ ಪಿ ಮೆಂಬರ್ ಅದಾರಿ. ಮತ್ತು ನಮ್ಗೆ ಅಣ್ಣೊಬ್ಬನ ರೀ. ಹತ್ತು ಎಕರೆ ನೀರಾವರಿ ಹೊಲ ಐತಿ, ನಾಲ್ಕು ಎಕರೆ ಅಡ್ಕಿ ತೋಟ ಐತಿ, ಎರಡು ಎಕರೆ ಬಾಳಿ ತೋಟ ಐತ್ರಿ. ಹ್ಮ್, ಹಿಂಗಾಗಿ ನಾನ ಕೊನೆ ಮಗಳಂತೇಳಿ ಅದ್ದೂರಿಯಾಗಿ ಮದುವೆ ಮಾಡಿಕೊಟ್ಟಾರ್ರಿ. ಅಯ್ಯಯ್ಯ, ಅಲ್ಲ ಹುಡುಗಿ, ಇಷ್ಟೆಲ್ಲ ಐತಿ ಅಂತಂದ್ರು ಇಂಥ ಮನೆ ಏನ್ ನೋಡ್ಕೊಟ್ರಿ ನಿಮ್ಮಪ್ಪಾರು? ಯವ್ವ, ನನ್ನ ಸೊಸೆನ ಕಳಿಸಿ ಮನ್ಯಾಗ ಕುಂತ ಬಿಟ್ಟಿದ್ದೆ ಅಂತಂದ್ರ ಈ ಊರ್ ಬಿಡ್ಯಾಡ್ಯಾರು ನಮ್ಮ ಮನಿನ ಒಡೆದು ಹಂಚಿ ಪಿಲ್ಲಿ ಮಾಡ್ತಿದ್ರು. ಹಿಂದ ಬಂದು ಚಲೋ ಆತು. ಆದ್ರ ನೋಡು ಅಜ್ಜಯ್ಯನ ಆ ಇಂಥ ಮನೆಗೆ ಎದಕ್ ಕೊಟ್ರಿವ ನಿಮ್ಮಪ್ಪಾರು ಅಂತ ಕೇಳಾಕತ್ತಾಳ. ನನಗೇನಾಗೈತೆ ಊರ್ ಬಿಡಾಡಿ, ನನ್ನ ಮನೆ ನೋಡಿದ್ರ ಬಂಗಾರ ಬಂಗಾರದಂಗೈತಿ. ಹ್ಮ್, ಇನ್ನ ಏನೇನ್ ಕೇಳ್ತೀರಿ ಕೇಳ್ರಿ, ಆಮೇಲೆ ತಗೊಂತಾನೆ ನಿಮಗ. ಯಾಕ್ರಿ ಆಂಟಿ ಹಂಗ್ಯಾಕಂತೀರಿ? ಈ ಮನಿನೂ ಚಲೋನ ಐತಲ್ರಿ. ಏ ಯವ್ವ, ಮನಿ ಕಟ್ಕೊಂಡು ಏನ್ ಮಾಡ್ತಿದ್ದಿ? ಗುಣಕಲ್ನಂಗ ಅದಾಳಲ್ಲ ನಿಮ್ಮತ್ತಿ ಮನ್ಯಾಗ. ಹ್ಮ್, ಅಕ್ಕಿ ಕೈಯಾಗ ಬಾಳೆ ಮಾಡೋದು ಬಾಳ ವಜ್ಜೈತಿ, ಅದಕ್ಕಂದೆ. ಹ್ಞೂ ಚಂದ್ರ, ಹ್ಮ್, ನಿಮ್ಮತ್ತಿ ಒಂಚೂರು ಜೋರದಾಳವ, ಆಕಿದು ಬಾಯಿ ಎಲ್ಲದು ಬೊಂಬಾಯಿ. ಆಕಿ ಕೈಯಾಗ ನೀನು ಹೆಂಗೆ ಬಾಳೆ ಮಾಡ್ತಿ ಅನ್ನೋದ ನೆನೆಸ್ಕೊಂಡ್ರ ಪಾಪ ಅನಸ್ತತಿ. ನೀ ನೋಡಿದ್ರ ಒಬ್ಬೇಕೆ ಮಗಳು, ಅದು ಕೊನೆಯ ಮಗಳು. ನಿಮ್ಮ ಮನ್ಯಾಗ ರಾಜ್ ರಾಜ್ಕುಮಾರಿ ಬೆಳೆಸ್ದಂಗೆ ಬೆಳೆಸಿರ್ತಾರ. ಈಕಿ ಕೈಯಾಗ ಬಂದು ಸಿಕ್ಕಾಕೊಂಡಿಯಲ್ಲ, ಅದನ್ನ ನೋಡಿದ್ರನ ಪಾಪ ಅನಸ್ತತಿ ನೋಡು. ಎಲ್ಲ ಬಿತ್ರರ ನನ್ನ ಸೊಸಿ ತಲ್ಯಾಗ ಇಲ್ಲ ಬರದೆಲ್ಲ ತುಂಬಾಕತ್ತಿರಲ್ಲ, ತುಂಬ್ರಿ ತುಂಬ್ರಿ ಮಾಡ್ತಾನೆ ನಿಮಗ. ಅಯ್ಯ ಈಗ ನೋಡು, ನಿನ್ ಕೈಯಾಗ ಇಂಥ ಉರಿ ಉರಿ ಬಿಸ್ಲಾಗ ನೀರ್ ತರಾಕ ಕೊಟ್ ಕೊಡ ಕೊಟ್ ಕಸಾಳ. ತಾ ನೋಡಿದ್ರ ಹತ್ತಿ ಅಂಡಿಗೆ ಕತೆ ಮನ್ಯಾಗ ದುಂಡಗ ಕುಂತಾಳ. ಅಲ್ಲ ಸಸಿ ಈಗ ಬಂದತಿ ಇಂಥ ಬಿಸ್ಲಾಗ, ಅದು ಅರೆ ದೂರಾಗ ಹೆಂಗ ನೀರ್ ತರ್ತತಿ ಅನ್ನೋದು ತಲ್ಯಾಗರ ಬೇಕ ಬ್ಯಾಡಕಿಗೆ. ಹ್ಞೂ ಯವ್ವ ಏನವ ಯವ್ವ, ನಿಮ್ಮಪ್ಪಾರು ಇಂಥ ಮನೆಗೆ ಕೊಡಬಾರ್ದಿತ್ತು ಬಿಡು, ಮತ್ತೆ ಏನ್ ಮಾಡೋದು, ಬಂದ ಬಿಟ್ಟಿದಿ. ಹ್ಮ್ ನೀನ್ ನೋಡಿದ್ರ ಪಾಪ ಅನಸ್ತತ್ ನೋಡು. ಅಯ್ಯೋ ಹಂಗೇನಿಲ್ರಿ ಅಂಟಿ, ಅವರೇ ಕೊಡ ತಗೊಂಡು ನೀರ್ ತಗೊಂಬರಕ್ ಹೊಕ್ಕನೆ ಅಂತಂದ್ರ ನಾನ ಮತ್ತೆ ಇಷ್ಟ ದಿನ ಮನ್ಯಾಗ ಮಾಡಿರ್ತಾರ, ವಯಸ್ಸಾಗಿರ್ತೈತಿ ಬೇಡ ಅಂತ ಹೇಳಿ ನಾನ ಹೋಗಿ ಬರ್ತೇನೆ ಅಂತ ಹೇಳಿ ತಗೊಂಬಂದೇರಿ. ಹಂಗ ಊರಾಗ ನನಗೂ ಸ್ವಲ್ಪ ಗೊತ್ತಾಗ್ಲಿ ಅಂತ ಹೇಳಿ ಬಂದೇನ್ರಿ. ನಮ್ಮತ್ತಿ ಹಂಗೇನಿಲ್ಲ ಹೇಳ್ರಿ. ಯವ್ವ ಯವ್ವ ಚಂದ್ರ, ಅಷ್ಟು ಈಸಿಯಾಗಿ ನಿಮ್ಮತ್ತಿನ ನಂಬಕ್ ಹೋಗ್ಬೇಡ. ಮಳ್ಳಿ ಮಳ್ಳಿ ಮನ್ಸಿಗೆ ಎಷ್ಟು ಕಾಲ ಅಂತಂದ್ರ ಮೂರು ಮತ್ತೊಂದು ಅನ್ನಕ್ಕೆ ನಿಮ್ಮತ್ತಿ. ಅಲ್ಲ ನೋಡಿಲಿ, ಮೊದಲ ತಾನ ಕೆಲಸ ಮಾಡಾಕ ಹೋದರ್ಗತೆ ಮಾಡ್ತಾಳ. ಅವಾಗ ನೀನ ಬಿಡಿಸಿ ಮಾಡಿದ್ರ ಚಲೋ ಆತ. ಬಿಡಿಸಿ ಮಾಡ್ಲಿಲ್ಲ ಅಂತಂದ್ರ ಸಾಯಂಕಾಲ ಬಂದಿಂದ ನಿನ್ನ ಗಂಡನ ಮುಂದೆ ಹೇಳಿ ಜಗಳ ಹಚ್ಚಿರ್ತಾಳಕಿ. ಅದಕ್ಕೆ ಯವ್ವ ಅಷ್ಟು ಈಸಿಯಾಗಿ ನಿಮ್ಮತ್ತಿನ ನಂಬಕ್ ಹೋಗ್ಬೇಡ, ತಿಳ್ಕೊ. ಯವ್ವ ಬಿಡಾಡರ ಬಿಡಾಡರ, ನಿಮ್ಮನ್ನ ಹಂಗ ಇವತ್ತು ಬಿಟ್ಟು ಬಿಟ್ಟೆ ಅಂತಂದ್ರ ನನ್ನ ಮನಿನ ಒಡೆದು ಮನಿಯಂದು ಆರು ಬಾಗಿಲು ಅಂತ ಹೇಳಿ ಮಾಡಿ ಕೈ ಬಿಡ್ತೀರಿ ನೀವು. ಅಲ್ಲ ಮಲ್ಲಕ್ಕ, ನೋಡು ಸಸ್ಯರ್ನ ಹೆಂಗ್ ನಡ್ಸ್ಕೋಬೇಕಂತ ಹೇಳಿ parakka ಅಷ್ಟು ತಿಳಿದಿಲ್ಲನ. ಬಂದ ಮೂರ್ ದಿನಕ್ಕ ಊರಾಗ ನೀರ್ ತರಕ ಸ್ಯಾಳ ನೋಡ. ಯವ್ವ ನಾನಂತೂ ನನ್ನ ಸೊಸಿನ ಐದಾರು ತಿಂಗಳ ಯಾ ಕೆಲಸನೂ ಹಚ್ಚಿದ್ದಿಲ್ವಾ ಯವ್ವ. ಆ ಮನ್ಯಾಗ ಫಸ್ಟ್ ಎಲ್ಲಾರನ್ನೂ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ಐದಾರು ತಿಂಗಳಕ್ಕೆಗೆ ಫ್ರೀ ಕೊಟ್ಟು ಬಿಟ್ಟಿದ್ ನೋಡ್ ನಾನು. ಹ್ಮ್ ಅಲ್ಲ ಅಲ್ಲ ಜಗಳ ಗಂಟೆ ಜಯಿ. ಹ್ಮ್ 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 ಅಲ್ಲ ನಾನೇನ್ ನೋಡಿಲ್ಲನ ನಿಮ್ಮ ಅತ್ತಿ ಸೊಸಿ ಜಗಳನ. ಬಂದ ಮೂರ್ ದಿನಕ್ಕ ಉಪ್ಪಿಟ್ಟಿನ ಸಂಬಂಧ ಜಗಳ ಮಾಡಿದ್ರಲ್ಲ, ನಾಲ್ಕನೇ ದಿನಕ್ಕ ಸಸಿ ಬ್ಯಾರೆ ಹೋಗ್ತಾನೆ ಅಂತ ಹೇಳಿ ಜಗಳ ಮಾಡಕತ್ತಿದ್ಲು. ಅದು ನನಗ ಗೊತ್ತಿಲ್ಲ ಅಂತ ಹೇಳಿ ಹೇಳಾಕತ್ತಾಳಿಕಿ. ಅಲ್ಲ ಐದಾರು ತಿಂಗಳ ಪ್ರೀ ಪ್ರೀ ಬಿಟ್ಟಿದ್ಲಂತ ಮನುಷ್ಯರನ್ನ ಅರ್ಥ ಮಾಡ್ಕೊಳಕ. ಹ್ಮ್ ಹ್ಮ್ ಹೇಳಿ ಹೇಳು, ಇನ್ನು ಏನೇನ್ ಹೇಳ್ತಿ ಹೇಳು. ಆ, ಅಯ್ಯೋ ಆಂಟಿ ಹಂಗೇನಿಲ್ಲ ಹೇಳ್ರಿ, ನಮ್ಮ ಅತ್ತೆಯರು ಚಲೋ ಅದಾರ. ಮತ್ತೆ ಪಾಪ ಅವರು ಒಬ್ಬರೇ ಕೆಲಸ ಮಾಡ್ತಾರಂತ ಹೇಳಿ ನಾನು ಅವ್ರಿಗೆ ಬಿಡಿಸಿ ಕೆಲಸ ಮಾಡ್ತಿರ್ತೇನೆ. ಮತ್ತೆ ನನಗೆ ಮನೆ ಒಳಗಡೆ ಡ್ರೆಸ್ ಹಾಕಾಕು ಫ್ರೀ ಬಿಟ್ಟಾರ್ರಿ. ಹಂಗೇನಿಲ್ರಿ ನೀವು ಹೇಳ್ದಂಗ ಅವ್ರ. ಯವ್ವ ಚಂದ್ರ, ನಿನಗ ಇದೆಲ್ಲ ಅರ್ಥ ಆಗಂಗಿಲ್ಲ. ಮೊದಲ ಫ್ರೀ ಬಿಟ್ಟಂಗ್ ಮಾಡಿ ಆಮೇಲೆ ಜುಟ್ಟು ಬಿಗಿ ಹಿಡಿತಾಳ ನೋಡು. ಅಲ್ಲ ಮತ್ತೆ ಇಷ್ಟೆಲ್ಲ ಬಂಗಾರ ಹಾಕಿದ್ದು ನಿಮ್ಮಪ್ಪಾರ ಏನ ನಿಮ್ಮತ್ತೆ? ಆಂಟಿ ಇದೆಲ್ಲ ಗೋಲ್ಡು ನಮ್ಮ ಅಜ್ಜಿಯರ್ದ್ರಿ. ಅವರಿಗೆ ಗಂಡು ಮಕ್ಳು ಇರ್ಲಿಲ್ಲ, ಹಿಂಗಾಗಿ ಎಲ್ಲ ನಮ್ಮ ಮಮ್ಮಿಗೆ ಕೊಟ್ಟು ಕಳ್ಸಿದ್ರು. ನಮ್ಮ ಮಮ್ಮಿಯರು ಮತ್ತೆಲ್ಲಾನು ನೀನೇ ಒಯ್ದು ಬಿಡುವ ಅಂತ ಹೇಳಿ ಅಂದ ನನಗೆ ಹಾಕಿ ಕಳ್ಸ್ಯಾರ್ರಿ. ಹೌದು ನೋಡಿದೇನ, ನಿಮ್ಮ ಅತ್ತಿ ನಮ್ಮೆಲ್ಲಾರ ಮುಂದು ತಾನ ಮಾಡಿಸಕೇನಿ ಅಂತ ಹೇಳಿ ಇಲ್ಲ ಬಾರದ ಬಿಲ್ಡಪ್ ಕೊಟ್ಟಾಳ. ಅಲ್ಲ ನಿನಗೆ ಹಂಗ ಒಂದ ಕಿವಿ ಮಾತು ಹೇಳ್ತೇನೆ, ಈ ಬಂಗಾರ ಗಿಂಗಾರ ಎಲ್ಲ ಇಲ್ಲಿಡಾಕ್ ಹೋಗ್ಬೇಡ, ಸುಮ್ಮನೆ ನಿಮ್ಮ ಮಮ್ಮಿ ಕಡೆನ ಕೊಟ್ಟು ಕಳಿಸ್ಬಿಡು. ಹ್ಮ್ ಇಲ್ಲ ಅಂತಂದ್ರ ಆಕೆ parakka ಏನ್ ಮಾಡ್ತಾಳ, ತನ್ನ ಮಗಳಿಗೆ ಏನೇನ್ ಬೇಕಲ್ಲ ಅದ್ರ ಕೊಟ್ಟು ಕಳಿಸಿ, ಅಯ್ಯಯ್ಯವ ನಿನ್ ಬಂಗಾರ ನಾ ಏನ್ ನೋಡಿಲ್ವ ಯವ್ವ, ಅಲ್ಲೇ ಎಲ್ಲಿಟ್ಟಿದ್ದೆ ನೋಡು ಅಂತ ಹೇಳಿ ಹೇಳ್ಬಿಡ್ತಾಳ. ಅದಕ್ಕೆ ಸುಮ್ಮನೆ ಅಲ್ಲೇ ನಿಮ್ಮ ತವ್ರ ಮನ್ಯಾಗ ಇಟ್ಟು ಬಂದ್ಬಿಡು. ಅಯ್ಯ ನಮ್ಮ ಅತ್ತಿಯರು ಹಿಂಗೆಲ್ಲ ಅದಾರ ಅಂತ ಹೇಳಿ ನೋಡಾಕ ಕಾಣ್ಸಂಗಿನೇ ಇಲ್ಲಲ್ರಿಪ್ಪ. ಹ್ಮ್ ಇಷ್ಟೆಲ್ಲ ಮಾಡ್ತಾರನ್ರಿ. ಹ್ಮ್.
ಅಯ್ಯಯ್ಯ, ನೀನು ಈಗ ಬಂದು ಮೂರು ದಿನ ಆತ. ಮೂರು ದಿನದಾಗ ನಿನಗೆಲ್ಲ ಇವೆಲ್ಲ ಹೆಂಗೆ ಗೊತ್ತಾಕತಿ? ಅದನ್ನ ತಿಳಿಸ್ಕೊಡಾಕಂತ ಹೇಳಿ ದೇವ್ರ ನಮ್ಮನ್ನ ಸೃಷ್ಟಿ ಮಾಡ್ಯಾನ. ಹ್ಞೂ, ನಿನ್ನ ಕಷ್ಟಕ್ಕೆ ನಾವಿದ್ದೇ ಇರ್ತೇವಿ. ನೋಡಿಲಿ, ಮೊದಲ ಬಿಡದ್ ಬಿಟ್ಟು ಇವೆಲ್ಲ ಬಂಗಾರನ ನಿನ್ ತವ್ರ ಮನೆಗೆ ಸಾಗಿಸ್ಬಿಡು. ಹ್ಞೂ, ತಿಳಿತಾನಿಲ್ಲ? ಹಂಗ ಕಣ್ಣು ಮುಚ್ಕೊಂಡು ಹ್ಞೂ ನಿಮ್ಮ ಅತ್ತಿನ ನಂಬಕ್ ಹೋಗ್ಬೇಡ. ನೋಡಿಲ್ಲ ಯವ್ವ, ತಾಯಿ ಸ್ಥಾನದ ನಿಂತು ನಿಂಗೆ ಒಂದು ಕಿವಿ ಮಾತು ಹೇಳ್ತೀನಿ ತಿಳ್ಕೊ. ನಿಮ್ಮ ಅತ್ತಿನ ಒತ್ತೆಟಕ್ ಬಿಡು. ನಿನ್ನ ಗಂಡ ಮಾತ್ರ ನೀ ಹೇಳ್ದಂಗ ಕೇಳ್ಬೇಕು, ಹಂಗ ಮಾಡ್ಕೋ. ಇಲ್ಲ ಅಂತಂದ್ರ ನಿಮ್ಮ ಅತ್ತಿ ನೀನಿಲ್ದಾಗ ನಿನ್ನ ಗಂಡನ ಕಿವಿ ಹಿಂಡಿ ನಿಮ್ಮಿಬ್ಬರ ನಡುವ ಜಗಳ ತಂದಿರ್ತಾಳ ನೋಡ್ತಿರ್ಬೇಕಂತಂದ್ರ. ಎಲ್ಲ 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 ಬುಬ್ಣಿಯರ, ನನ್ನ ಮನೆ ಕಟ್ಟಿ ಮೇಲೆ ಬಂದು ಕಂಡರ ವಿಷಯ ಎಲ್ಲ ಆಡ್ಕೊಂತಿದ್ರಿ. ಈಗ ನನ್ನ ಸೊಸಿಗೆ ನನ್ನ ಬಗ್ಗೆ ಆಡ್ಕೊಳಕತ್ತೀರಲ್ಲ. ಹ್ಮ್ ಹ್ಮ್ ಮಾಡ್ತೇನೆ ಮಾಡ್ತೇನೆ ನಿಮಗ. ನೋಡಿಲಿ, ಇನ್ನೂ ಒಂದ ಕಿವಿ ಮಾತೈತಿ ಕೇಳಿಸ್ಕೊ. ನಿಮ್ಮ ಅತ್ತಿ ಏನಾರ ಅದನ್ನ ಅಡಿಗೆ ಮಾಡ್ಯವ ಇದನ್ನ ಅಡಿಗೆ ಮಾಡ್ಯವ ಅಂತ ಹೇಳಿದ್ರ ಬರಂಗಿಲ್ಲ ಅಂತ ಹೇಳ್ಬಿಡು. ಬರ್ತತ್ರಿ ಅತ್ತಿಯಾರ ಮಾಡ್ತೇನೆ ಅಂತ ಹೋಗಿ ನೀ ಏನಾರ ಮಾಡಿಬಿಟ್ಟಿ ಅಂದ್ರ ಮೂರ್ ಹೊತ್ತು ನಿನ್ನ ಕತ್ತಿ ಕತ್ತಿ ತುಳ್ಸ್ಕೊಂಡಂಗ ತುಳ್ಸ್ಕೊಂತಾರ. ಹ್ಮ್, ತಿಳಿತಾನಿಲ್ಲಿವ? ಅಯ್ಯೋ ಅಂತೀರ, ಹಂಗೇನಿಲ್ಲ ಹೇಳ್ರಿ. ಆ, ನಿನ್ನೆ ನೋಡ್ರಿ ಬೆಳಗಿನ ಅಡಿಗೆ ನಾ ಮಾಡಿದ್ದೆ, ಆ, ಸಂಜೆ ಕಡೆ ಅಡಿಗೆ ಅವರ ಮಾಡಿದ್ರು. ಯವ್ವ ಯವ್ವ, ಮೊದಲು ಮೊದಲ ಮಾಡ್ತಾನೆ ಅಂತ ಹೇಳಿ ಹಿಂಗ ನಾಟಕ ಮಾಡ್ತಾಳ. ಆಮೇಲೆ ನೋಡು, ಹ್ಮ್, ಮಾಡ ಅಂತ ಹೇಳಿ ನಿನಗೆ ಹಚ್ಚಿ ಹೊರಗೆ ಬಂದು ಸುಮ್ಮನೆ ಕುಂದಿರ್ತಾಳ. ಹ್ಞೂ ಹೌದ್ರಿ ಆಂಟಿ, ಆ, ನಮ್ಮ ಅತ್ತೆಯರು ಆ, ಹಿಂಗೆಲ್ಲ ಅದಾರ ಅಂತ ಹೇಳಿ ನನಗೆ ಗೊತ್ತೇ ಇರ್ಲಿಲ್ಲ ನೋಡ್ರಿ. ಹ್ಮ್. ಇವ ಇವ ಯಾಕೆ ಚಿಂತೆ ಮಾಡ್ತಿ ಬಿಡು, ಹೇಳ್ಕೊಡಕ ನಾವಿಲ್ಲನ. ಆ, ನಿಮ್ಮ ಅತ್ತಿ ಒಂಥರ ಸುಣ್ಣದ ನೀರು ಇದ್ದಂಗೆ ಆಕಿ. ಆ, ಹಾಲಿಗೂ ಸುಣ್ಣದ ನೀರಿಗೆ ಏನು ವ್ಯತ್ಯಾಸ ಗೊತ್ತಾಕತಿ ನಿನಗರ? ಯಾರು ನೋಡಾಕ ಬೆಳ್ಳಗಿರ್ತಾವಲ್ಲ. ಹ್ಮ್, ಹೋಲ್ ಬಿಡು, ನಾವಿರ ಮಟ ನೀ ಮಾತ್ರ ಚಿಂತೆ ಮಾಡಕ್ ಹೋಗ್ಬೇಡ.